ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಈ ಸಿಟಿಯ ರಗಳೆ ಎಲ್ಲ ಬಿಟ್ಟು ವಾರ ಇಡೀ ಕೆಲಸ ಮಾಡಿ ಬೇಜಾರಾಗಿರುತ್ತಲ್ವ, ಅಂಥ ಸಮಯದಲ್ಲಿ ಒಂದು ಸಂತೆಯನ್ನು ನೋಡ್ಕೊಂಬರೋಣ ಅನ್ನೋರಿಗೆ ಇದು ತುಂಬ ಒಳ್ಳೆಯ ಜಾಗ ಅಂತ ಹೇಳ್ಬೋದು. ಏನ್ರಿ ಎಲ್ಲಿದೆ ಈ ಸಂತೆ ಅಂತ ಕೇಳ್ತಿದ್ದೀರಾ? ಖಂಡಿತವಾಗ್ಲೂ ಹೇಳ್ತೀನಿ. ಈ ಸಂತೆ ನಡೆಯುವಂಥದ್ದು ಬೆಂಗಳೂರಿನಲ್ಲಿ. ಏನ್ರಿ ಬೆಂಗಳೂರಿನಲ್ಲೂ ಸಂತೆ ನಡೆಯುತ್ತಾ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ನಡೀತಿದೆ. ಹಾಗಾದರೆ ಅಲ್ಲಿಗೆ ಹೋಗೋಣ ಬನ್ನಿ. ಇದು ರಾಗಿ ಕಣ ಅಂತ ಇಲ್ಲಿ ಸಂತೆ ನಡೆಯುತ್ತೆ. ಇದೇ ಇರುವಂಥದ್ದು ಗೊಟ್ಟಿಗೆರೆ ಮೇನ್ ರೋಡಲ್ಲಿ ಕುತ್ನೂರು ಅಂತ ಇದೆ, ಅಲ್ಲಿ ಬರುವಂಥದ್ದು. ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ತುಂಬ ಸಲ ನೋಡಿದ್ದೆ. ಹಾಗಾದರೆ ಒಂದು ಸಲ ಹೋಗಿ ಬರ್ಬೇಕಂತೇಳಿ ಭಾನುವಾರ ಬೆಳಿಗ್ಗೆ ಮನೆಯಲ್ಲೆಲ್ಲರನ್ನು ಕರ್ಕೊಂಡು ಹೋದೆ. ಇದು ನಡೆಯುವಂಥದ್ದು ಶ್ರೀರಾಮಕೃಷ್ಣ ಸಮಗ್ರ ಶಿಕ್ಷಣ ಕೇಂದ್ರ ಇಲ್ಲಿ ನಡೆಯುವಂಥದ್ದು. ಅಲ್ಲಿ ರಾಗಿ ಕಣ ಅಂತ ಸಂತೆ ಹೆಸರು. ನೋಡಿ ಇಲ್ಲಿ ಹೋಗುವಾಗಲೇ ವಾತಾವರಣ ನೋಡಿ, ತುಂಬ ಚೆನ್ನಾಗಿ ವಾತಾವರಣ ಇದೆ. ಅತ್ಲಾಗಿತ್ಲಾಗ ಎಲ್ಲಿ ನೋಡಿದ್ರು ಹಚ್ಚ ಹಸಿರು ತುಂಬಿ ತುಳುಕ್ತಾ ಇತ್ತು. ಜೊತೆಗೆ ಇಲ್ಲಿ ತೆಂಗಿನ ಮರಗಳೆಲ್ಲ ಇದ್ವಲ್ಲ, ಹಾಗಾಗಿ ನಮಗೆ ಮಲೆನಾಡಲ್ಲಿ ತೋಟದೊಳಗೆ ಹೋದಂಗೆ ಅನ್ನಿಸ್ತು. ಅಲ್ಲಿ ಹೋದಾಗ ನೀವು ಗಾಡಿ ಏನಾದರೂ ತಗೊಂಡೋದ್ರೆ ನಿಲ್ಸೋಕೆ ಏನು ರಗಳೆ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಗಾಡಿಗಳು ನಿಲ್ಲಿಸಿದ್ದಾರೆ. ಹಾಗಾಗಿ ಪಾರ್ಕಿಂಗ್ ಮಾಡೋದಕ್ಕೆ ರಗಳೆ ಆಗುತ್ತೆ ಅಂತ ಅಂದ್ಕೊಳ್ಳೋದೇ ಬೇಡ, ಬೇಕಾದಷ್ಟು ಜಾಗ ಇದೆ. ಹಾಗಾಗಿ ನಾವು ಅಲ್ಲಿ ಗಾಡಿಯೆಲ್ಲ ನಿಲ್ಲಿಸ್ಬಿಟ್ಟು ಮಕ್ಕಳ ಜೊತೆ ಸೀದಾ ರಾಗಿ ಕಣ ಸಂತೆ ನಡೆಯುವಲ್ಲಿ ಹೋದ್ವು. ಹಾಗಂದ್ರೆ ಭಾರಿ ದೂರ ಇಲ್ಲ ಗಾಡಿ ನಿಲ್ಲಿಸ್ಬಿಟ್ಟು, ಅಲ್ಲೇ ಒಂದು 100 ಮೀಟ್ರಷ್ಟು ದೂರ ಇರ್ಬೋದೇನೋ. ನಾವು ಹೋಗ್ತಾ ಇರುವಾಗಲೇ ಅವತ್ತು MD Pallavi ಅವರು ಬರ್ತಾರೆ ಅಂತ ಇತ್ತು. ನಾವು ಹೋಗುವಾಗಲೇ ಅವರ ಹಾಡಿನ ಒಂದು ಸ್ವರ ಕೇಳಿಸ್ತಾ ಇತ್ತು. ನಾವು ಕೂಡ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರ ಹಾಡನ್ನು ಕೇಳಿಸ್ಕೊಂಡ್ವಿ. ಹಾಗಾದರೆ ಆ ಹಾಡಿನ ಝಲಕ್ಕು ನಿಮಗೂ ಕೂಡ ಕೇಳಿಸ್ತೀನಿ, ಖಂಡಿತವಾಗ್ಲೂ ಒಂದ್ಸಲ ಕೇಳಿಸ್ಕೊಂಡು ಬನ್ನಿ.
ವಸ್ತಿ ಇರುವ ಮನಿ, ಗಸ್ತಿ ತಿರುಗುವ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ. ವಸ್ತಿ ಇರುವ ಮನಿ, ಶಿಸ್ತಿ ತಿರುಗುವ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ, ಶಿಸ್ತಿಲೆ ಕಾಣುವ ಶಿವನ ಮನಿ, ಚಿತ್ತಕಾಂತೆಯ ಮನಿ, ಸಂತಿ ಸವತಿಯ ಮನಿ, ಅಂತೂ ಬಲ್ಲವರಿಗೆ ಆಡುಮನಿ ಆಡುಮನಿ ಆಡುಮನಿ. ಹುಟ್ಟಿತ್ತು ಹೊಲಿ ಮನಿ, ಬಿಟ್ಟೊಂಟ್ಯೋ ಕಾಯ್ಮನಿ, ಎಷ್ಟಿತ್ತರೇ ನೀದು ಖಾಲಿ ಮನಿ, ಎಷ್ಟಿತ್ತರೇ ನೀದು ಖಾಲಿ ಮನಿ, ಎಷ್ಟಿದ್ದರೆ ನೀದು ಖಾಲಿ ಮನಿ.
ಒಂಬತ್ತು ಬಾಗಿಲ ದಾಟಿ ಹೊರಟು ಹೋಗುವಾಗ ಗಂಟೆ ಬಾರಿಸಿದಂತೆ ಗಾಳಿ ಮನಿ. ಒಂಬತ್ತು ಬಾಗಿಲ ದಾಟಿ ಹೊರಟು ಹೋಗುವಾಗ ಗಂಟೆ ಬಾರಿಸಿದಂತೆ ಗಾಳಿ ಮನಿ, ಗಂಟೆ ಬಾರಿಸಿದಂತೆ ಗಾಳಿ ಮನಿ. ವಸುಧೆಯೊಳಗೆ ನಮ್ಮ ಶಿಶುನಾಳಧೀಶನ ಹಸನಾದ ಪದಗಳ ಹಾಡುಮನಿ, ಹಾಡುಮನಿ, ಹಾಡುಮನಿ.
ಇಲ್ಲಿ ಹೋದಾಗ ನನಗೆ ಮೊದಲಿಗೆ ಭಾರಿ ಖುಷಿ ಅನಿಸಿದ್ದು MD ಪಲ್ಯವರ ಹಾಡು ಅಂತಲೇ ಹೇಳ್ಬೋದು. ಯಾಕೆಂದರೆ ಅವರು ಹಾಡಿದಂಥ ಹಾಡುಗಳು ನನಗೆ ತುಂಬ ಇಷ್ಟ. ಹಾಗೆ ಈ ದಿನ ರಾಗಿ ಕಣದಲ್ಲಿ ಅವರನ್ನು ನೇರವಾಗಿ ನೋಡುವಂತಹ ಒಂದು ಸುದಿನ ನಮ್ಮ ಪಾಲಿಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಅವ್ರ ಹಾಡನ್ನು ಕೇಳ್ತಾ ಇದ್ದರೆ ಸಮಯ ಹೋಗಿದ್ದೇ ಗೊತ್ತಾಗಿಲ್ಲ. ಎಂತ ಮಾರ್ರೆ ಸಂತೆಗಂತ ಕರ್ಕೊಂಬಂದು ಇಲ್ಲಿ ಹಾಡು ಕೇಳ್ತಾ ಕೂತಿದ್ದೀರಲ್ಲ ಅನ್ಕೋತೀರಾ? ಖಂಡಿತ ಇಲ್ಲ, ಸಂತೆ ಕಡೆ ಕರ್ಕೊಂಡು ಹೋಗ್ತೀನಿ. ಸಂತೆ ಕಡೆ ಹೊರಟ್ರೆ ನಮಗೆ ನೆನಪಾಗಿದ್ದೆ ನಾವು ಚಿಕ್ಕವರಿದ್ದಾಗೆಲ್ಲ ಸಂತೆಗೆ ಹೋಗ್ತಾ ಇದ್ವಲ್ಲ, ಆ ನೆನಪು ಕೂಡಲೇ ಬಂದುಬಿಡ್ತು. ನೋಡಿ, ಸಂತೆಯಲ್ಲಿ ಇಂಥದ್ದಿದೆ ಇಂಥದ್ದಿಲ್ಲ ಅನ್ನಂಗಿಲ್ಲ. ಮನೆ ಮಾಡಿದ ಸಂಡಿಗೆ ಹಪ್ಪಳದಿಂದ ಹಿಡಿದು ಕುರುಕುಲು ತಿಂಡಿಯಿಂದ ಹಿಡಿದು ಹಾಗೆಯೇ ಬೇಳೆ ಕಾಳು ಮತ್ತು ಏನಾದರೂ ರಾಗಿ ಹಿಟ್ಟು, ಜೇನುತುಪ್ಪ ಪ್ರತಿಯೊಂದೂ ಇತ್ತು. ಪಾತ್ರೆ ಪಗಡೆಯಿಂದ ಹಿಡಿದು ಎಲ್ಲನೂ ಇದೆ ನೋಡಿ. ನೀವು ನೋಡ್ತಾ ಇದ್ದೀರಲ್ಲ, ಪ್ರತಿ ಒಂದು ವಸ್ತುನೂ ಇದೆ. ಅದ್ರ ಜೊತೆಯೇ ಬಟ್ಟೆಗಳು ಅಂದರೆ ಖಾದಿ ಬಟ್ಟೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕನೂ ಖಾದಿ ಬಟ್ಟೆ ಇಲ್ಲಿ ಸಿಗುತ್ತೆ. ಖಂಡಿತವಾಗ್ಲೂ ಅದನ್ನು ಕೂಡ ಖರೀದಿ ಮಾಡ್ಬೋದು. ಇಲ್ಲಿನ ಸಂತೆ ನೋಡಿದಾಗ ನೆನಪಾಗಿದೆ ಅಂತ ಗೊತ್ತಾ, ನಾನು ಚಿಕ್ಕವಳಿದ್ದಾಗ ನಾನು ತಾತನ ಜೊತೆ ಸಂತೆಗೆ ಹೋಗ್ತಾ ಇದ್ದಿದ್ದು ಜಾಸ್ತಿ. ಅವರು ಕೈ ಹಿಡ್ಕೊಂಡು ಒಂದು ಕೈಯಲ್ಲಿ ಬ್ಯಾಗ್ ಹಿಡ್ಕೊಂಡು ಇಡೀ ಸಂತೆ ಸುತ್ತಾಕಿ ನಮಗೆ ಏನೇನು ಬೇಕೋ ಅದನ್ನೆಲ್ಲ ಖರೀದಿ ಮಾಡಿಕೊಂಡು ಪ್ರತಿ ವಾರನೂ ಸಂತೆಗೆ ತಪ್ಪಿಸ್ತಾ ಇರಲಿಲ್ಲ. ನಿಮಗೆ ಮಲೆನಾಡೆಂದರೆ ಚೆನ್ನಾಗಿ ಗೊತ್ತು, ಜಾಸ್ತಿಯಾಗಿ ಮಳೆ ಬೀಳುವಂಥ ಪ್ರದೇಶ, ಯಾವಾಗಲೂ ಮಳೆ ಇದ್ದೇ ಇರ್ತಿತ್ತು ಸಾಮಾನ್ಯವಾಗಿ. ಆದರೆ ನಾನು ತಾತ ಮೊಮ್ಮಗಳು ಯಾವಾಗಲೂ ಸಂತೆಗೆ ಹೋಗೋದನ್ನು ಮಾತ್ರ ತಪ್ಪಿಸ್ತಾ ಇರಲಿಲ್ಲ. ಅಲ್ಲಿ ಸಂತೆ ಎಲ್ಲ ಮುಗಿದ ಮೇಲೆ ನಮಗೆ ತಾತ ತಿಂಡಿ ಎಲ್ಲ ಕೊಡಿಸ್ತಾಯಿದ್ರು. ಆ ನೆನಪು ನಿಜವಾಗ್ಲೂ ನನಗೆ ಇಲ್ಲಿಗೆ ಹೋದಾಗ ಕಾಡ್ತು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸಂತೆಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಒಂದು ವಿಶೇಷ ಅಂತಂದರೆ ರೈತರು ಬೆಳೆದಂತಹ ಬೆಳೆಗಳನ್ನು ಇಲ್ಲಿ ತಂದು ಮಾರಾಟ ಮಾಡ್ತಾರೆ. ಹಣ್ಣು ಹಂಪಲು ಇರ್ಬೋದು, ತರಕಾರಿಗಳಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಒಂದು ವ್ಯಾಪಾರ ನೇರವಾಗಿ ಮಾಡ್ತಾರೆ. ಹಾಗಾಗಿ ರೈತರಿಂದ ನೇರವಾಗಿ ನಾವು ಖರೀದಿಯನ್ನು ಮಾಡ್ಬೋದು ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ಮಧ್ಯವರ್ತಿಗಳು ಇರೋದಿಲ್ಲ, ನಾವೇ ನೇರವಾಗಿ ರೈತರಿಂದ ಹಣ್ಣು ಹಂಪಲು, ತರಕಾರಿ ಹಾಗೆ ಕಾಳು ಎಲ್ಲವನ್ನು ಖರೀದಿ ಮಾಡ್ಬೋದು. ಹಾಗಾಗಿ ಖಂಡಿತವಾಗ್ಲೂ ನೀವು ಪೇಟೆಯಲ್ಲಿ ಜೀವನ ಮಾಡ್ತಾಯಿದ್ರೆ ಮಕ್ಕಳಿಗೆ ಈ ರೀತಿಯಾದ ಸಂತೆಯನ್ನು ತೋರಿಸೋದಕ್ಕೆ ಮರಿಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಪೇಟೆಯಲ್ಲಿ ಬೆಳೆದ ಎಷ್ಟೋ ಮಕ್ಕಳಿಗೆ ಈ ರೀತಿಯಾಗಿ ಸಂತೆ ನೋಡೋ ಅವಕಾಶ ಖಂಡಿತ ಇರೋದಿಲ್ಲ. ಈ ರಾಗಿ ಕಣ ಇದರ ವ್ಯವಸ್ಥೆನೂ ಕೂಡ ಮಾಡಿದೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಬರೀ ಹಣ್ಣು ತರಕಾರಿ ಅದಲ್ಲದೆ ಕರಕುಶಲ ವಸ್ತುಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಪರ್ಸ್ಗಳು, ಮರದ ಬಾಚಣಿಗೆ ಎಲ್ಲನೂ ಇಲ್ಲಿ ಲಭ್ಯ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಸಂತೆ ನೋಡ್ತಾ ಇದ್ದೀರಲ್ಲ, ಎಷ್ಟು ಜನ ಬಂದಿದ್ದಾರೆ, ಪ್ರತಿಯೊಬ್ಬರೂ ಖರೀದಿ ಮಾಡ್ತಾನೆ ಇದ್ದಾರೆ. ಆವಾಗಲೇ ಹೇಳ್ದಂಗೆ ಸಂತೆಯಲ್ಲಿ ಇಂಥದ್ದಿಲ್ಲ ಇಂಥದ್ದಿದೆ ಅನ್ನೋಂಗಿಲ್ಲ, ಎಲ್ಲದನ್ನೂ ಇದೆ. ನೋಡಿ, ಇಲ್ಲಿ ಬೇಳೆ ಕಾಳುಗಳೆಲ್ಲ ಈ ರೀತಿಯಾಗಿ ಡಬ್ಬದಲ್ಲಿ ಹಾಕಿಟ್ಟಿದ್ದಾರೆ. ಆವಾಗ ಸಂತೆಯಲ್ಲೆಲ್ಲ ಇದೇ ರೀತಿ ಮಾರಾಟ ಮಾಡ್ತಿದ್ರು. ಈಗಿನ ಥರ ಮಾಲ್ಗಳಲ್ಲಿ ಹೋಗುವಂಥ ತಗೊಳ್ಳುವಂಥ ಪದ್ಧತಿ ಆವಾಗಿರಲಿಲ್ಲ. ನೋಡಿ, ಡಬ್ಬಿಗಳಲ್ಲಿ ಬೇರೆ ಬೇರೆ ವಿಧವಾದ ಮನೆಯಲ್ಲೇ ಮಾಡಿದಂತಹ ತಿಂಡಿ ತಿನಿಸುಗಳು ಕೂಡ ಇದ್ದವು. ಅದನ್ನು ಕೂಡ ಜನ ಎಲ್ಲರೂ ಖರೀದಿ ಮಾಡ್ತಾಯಿದ್ರು. ಈ ಸಂತೆ ನೋಡಿ ನನಗಂತೂ ತುಂಬಾ ಖುಷಿಯಾಯಿತು. ನೋಡಿ ಎಷ್ಟು ಚೆನ್ನಾಗಿ ಸಂತೆ ನಡೀತಿದೆ ಅಂತ ಹೇಳಿ. ಬಂದಂಥ ಜನರು ಎಲ್ಲರೂ ಖರೀದಿ ಮಾಡೋದಕ್ಕಿಂತ ಮುಂಚೆ ಯಾವ ವಸ್ತು ಖರೀದಿ ಮಾಡ್ತೀವಿ, ಬೇಳೆಕಾಳು ಖರೀದಿ ಮಾಡ್ತೀವೋ ಅಥವಾ ಬಟ್ಟೆ ಖರೀದಿ ಮಾಡ್ತೀವೋ ಏನೇ ಇರಲಿ, ಅಲ್ಲಿ ಅವ್ರ ಹತ್ರ ಆ ವಿಷಯದ ಬಗ್ಗೆ ಕೇಳಿ ತಿಳ್ಕೊಂಡು ಆಮೇಲೆ ಖರೀದಿ ಮಾಡ್ತಾ ಇದ್ದಾರೆ. ಇದು ನಾವು ಮಾಲ್ಗಳಲ್ಲೆಲ್ಲ ಹೋದರೆ ನಡೆಯುವಂಥದ್ದು ಅಲ್ವೇ ಅಲ್ಲ. ಅಲ್ಲಿ ಪ್ಯಾಕೆಟ್ ಮಾಡಿರ್ತಾರೆ, ನಾವು ತೆಗೆದು ತಗೊಂಡು ಬರ್ತಾ ಇರ್ಬೇಕು ಅಷ್ಟೇ. ಆದರೆ ಅವ್ರ ಹತ್ರ ನೇರವಾಗಿ ಮಾತಾಡೋದಕ್ಕಾಗೋದಿಲ್ಲ, ಕೇಳೋದಕ್ಕಾಗೋದಿಲ್ಲ. ಇಲ್ಲಿ ಆ ರೀತಿ ಇಲ್ಲ, ಎಲ್ಲವನ್ನು ಕೇಳಿ ತಿಳ್ಕೊಂಡು ಆ ನಂತರ ಖರೀದಿ ಮಾಡ್ಬೋದು. ತುಂಬಾ ಖುಷಿಯಾಗುತ್ತೆ ಈ ರೀತಿಯಾದ ಸಂತೆ ನಮ್ಮ ಬೆಂಗಳೂರಿನಲ್ಲಿ ಇರುವಂಥದ್ದು. ಬೆಂಗಳೂರಲ್ಲಿ ಯಾವಾಗಲೂ ಕೆಲಸದ ಜಂಜಟ ಇದ್ದೇ ಇದ್ದಿರುತ್ತೆ. ಅದು ಭಾನುವಾರ ಒಂದಿನ ರಜೆ ಸಿಕ್ಕಿದರೆ ಎಲ್ಲಿ ಹೋಗೋದಪ್ಪ, ಏನು ಮಾಡೋದಪ್ಪ ಅಂತ ಇರೋರಿಗೆ, ಹಾಗೆ ಮಕ್ಕಳಿಗೆ ಸಂತೆಯ ಬಗ್ಗೆ ಗೊತ್ತಿಲ್ಲದಿದ್ದಾಗ ಅವರಿಗೆ ತಿಳಿಸೋದು ಹೇಗಪ್ಪ ಅಂದಾಗ ಇಂಥ ಸ್ಥಳಗಳಿಗೆ ಕರ್ಕೊಂಬಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅವರು ನೋಡಿ ತಿಳ್ಕೊಂಡು ಎಲ್ಲ ಈ ರೀತಿ ಇತ್ತಲ್ವ ಸಂತೆ, ಹೀಗಿರುತ್ತಲ್ವ ಅಂತ ಅಂದ್ಕೊಂಡು ಅವರಿಗೂ ಮುಂದೆ ಗೊತ್ತಾಗುತ್ತೆ. ಮತ್ತು ನೇರವಾಗಿ ರೈತರಿಂದ ಖರೀದಿ ಮಾಡೋದ್ರಿಂದ ನಾವು ಈ ಹಣ್ಣು ಹಂಪಲು ತರಕಾರಿ ಪ್ರತಿಯೊಂದನ್ನು ಈ ರೀತಿಯಾಗಿ ಖರೀದಿ ಮಾಡೋದ್ರಿಂದ ಅವರಿಗೂ ಹೆಚ್ಚಿನ ಲಾಭ ಸಿಗುತ್ತೆ. ಹಾಗೆ ನಮಗೂ ಕೂಡ ಹೆಚ್ಚು ಲಾಭ ಉಳಿಯುತ್ತಂತಲೇ ಹೇಳ್ಬೋದು. ಹಾಗಾಗಿ ಖಂಡಿತವಾಗ್ಲೂ ರಾಗಿ ಕಣಕ್ಕೆ ಒಂದು ಸಲ ನಿಮ್ಮ ಮಕ್ಕಳನ್ನು ಕರ್ಕೊಂಬನ್ನಿ. ಇಲ್ಲಿ ಬರೋದಕ್ಕೆ ಏನು ಕಷ್ಟ ಇಲ್ಲ. ಗೂಗಲಲ್ಲಿ ನೀವು ರಾಗಿ ಕಣ ಅಂತ ಹಾಕಿದರೆ ಲೊಕೇಶನ್ ಸುಲಭವಾಗಿ ಸಿಗುತ್ತೆ. ಹಾಗಾಗಿ ಬರೋದಕ್ಕೇನು ಕಷ್ಟ ಇಲ್ಲ. ಹಾಗೆ ಇಲ್ಲಿನ ವಾತಾವರಣ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನಾವು ಸಂತೆನೆಲ್ಲ ಮುಗಿಸ್ಕೊಂಡು ನೋಡಿ ಇಲ್ಲಿ ಗಿಡದ ಬುಡದಲ್ಲಿ ಎಲ್ಲರೂ ಕುರುಕುಲು ತಿಂಡಿ ಮಾರ್ತಾಯಿದ್ರು, ಹಾಗೆ ಹಲಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ ಮಾರ್ತಾಯಿದ್ರು. ಅಲ್ಲಿಗೆ ಬಂದ್ವಿ. ಹಾಗೆ ಇಲ್ಲಿ ಊಟನೂ ಕೂಡ ಸಿಗುತ್ತೆ, ಅದರಲ್ಲೂ ಮನೆ ಊಟ ಸಿಗುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನಾವು ಕೂಡ ಇಲ್ಲಿಗೆ ಹೋದಾಗ ಒಂದು ಕಡೆ ಪೂರ್ತಿಯಾಗಿ ಊಟ ಖರ್ಚಾಗಿತ್ತು. ಆಮೇಲೆ ಇನ್ನೊಂದು ಕಡೆ ಹೋಗಿ ಊಟವನ್ನು ತಗೊಂಡು ಊಟ ಮಾಡಿಕೊಂಡು ಆಮೇಲೆ ಬಂದ್ವಿ. ತುಂಬಾ ರುಚಿಯಾಗಿತ್ತು ಕೂಡ.
ಆಮೇಲೆ ಊಟ ಎಲ್ಲ ಆದ್ರ ಮೇಲೆ ಸ್ವಲ್ಪ ಏನಾದರೂ ಹಣ್ಣು ಹಂಪಲು ಏನಾದರೂ ತಗೊಳ್ಳೋಣ ಅಂತ ಹೇಳಿ ಸೀದಾ ರೈತರು ಇರುವಲ್ಲಿಗೆ ಬಂದ್ವಿ. ಅವರು ಹಣ್ಣು ಹಂಪಲು ಎಲ್ಲ ಕೊಯ್ದು ಕೊಡ್ತಾಯಿದ್ರು. ಆಮೇಲೆ ನಾವು ಕೂಡ ತರಕಾರಿ ಹಣ್ಣು ಎಲ್ಲ ತಗೊಂಡ್ವಿ.
1 ಕೆಜಿ ಇದೆಯಾ?
ಯಾವ ಊರಣ್ಣ ನಿಮ್ಮದು?
ನಾವು ಗುಂಡ್ಲುಪೇಟೆ.
ಗುಂಡ್ಲುಪೇಟೆ. ಹಾಂ ಹಾಂ. ಅಣ್ಣ, ಇದೊಂದು ಕೊಡಿ. ಎಷ್ಟಿದೆ ಅಣ್ಣ? ಆಮೇಲೆ ಹಣ್ಣು ಹಂಪಲು ಎಲ್ಲ ಖರೀದಿ ಮಾಡಿಕೊಂಡು ಇಲ್ಲಿ ಬಂದ್ವಿ. ಇಲ್ಲಿ ಬಂದಾಗ ನೋಡಿ, ಇಲ್ಲಿ ಹತ್ತಿಯಲ್ಲಿ ಎಲ್ಲ ದಾರ ಮಾಡ್ತಾಯಿದ್ರು. ಇವರು ದಾರ ಸುತ್ತುತ್ತಾ ಇದ್ದಾರೆ ನೋಡಿ, ದಾರ ಸುತ್ತುತ್ತಾ ಇದ್ರು. ಇಲ್ಲೇ ಬಟ್ಟೆ ಕೂಡ ತಯಾರು ಮಾಡ್ತಾರಂತೆ. ಬಟ್ಟೆ ಬೇಕಾದರೆ ಇಲ್ಲೇ ತಗೋಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲೇ ಹತ್ತಿಯಿಂದ ದಾರ ತೆಗೆದು ಆಮೇಲೆ ಬಟ್ಟೆಯನ್ನು ತಯಾರು ಮಾಡ್ತಾರೆ. ನಾವು ಸಂತೆಯನ್ನು ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಆದರೆ ಜನ ಇನ್ನೂ ಕೂಡ ಬರ್ತಾನೆ ಇದ್ದರು. ನಾವು ಮಧ್ಯಾಹ್ನದಷ್ಟೊತ್ತಿಗೆ ವಾಪಸ್ ಬಂದುಬಿಟ್ವಿ. ಆದರೆ ರಾಗಿ ಕಣ ಸಂತೆ ಸಂಜೆ 4 ಗಂಟೆವರೆಗೂ ಇರುತ್ತೆ. ಅಷ್ಟರ ತನಕ ಎಲ್ಲರೂ ಹೋಗ್ಬೋದು, ಅಡ್ಡಿ ಏನಿಲ್ಲ. ಸಂತೆ ಮುಗಿಸ್ಕೊಂಡು ಮುಂದೆ ಬರೋಷ್ಟೊತ್ತಿಗೆ ನಮ್ಗೆ ಕಂಡಿದ್ದು ಇದು ನಾಗಸಂಪಿಗೆ ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲಿ ನಾವು ಗಾಡಿ ನಿಲ್ಲಿಸ್ತೀವಲ್ಲ ಅಲ್ಲೇ ಸಮೀಪದಲ್ಲಿದೆ. ತುಂಬಾ ಚೆನ್ನಾಗಿತ್ತು, ಹೂವು ತುಂಬ ಅರಳಿತ್ತು. ಹಾಗೆ ವಾಪಸ್ ಬರುವಾಗ ಈ ಅಂಗಡಿಗೊಂದು ಹೋಗೋಕ್ಕೆ ಮರಿಬೇಡಿ ಮರ್ರೆ. ಎಂತಕ್ಕಂದರೆ ಇಲ್ಲಿ ಖಾದಿಯಲ್ಲಿ ತಯಾರಾದಂಥ ಬಟ್ಟೆಗಳು, ಕರ್ಚಿಪ್ಗಳು, ಟವಲ್ಗಳು ಎಲ್ಲನೂ ಸಿಗುತ್ತೆ. ನಾವು ಕೂಡ ನೋಡ್ಕೊಂಬರೋಣ ಅಂತ ಒಳಗಡೆ ಹೋದ್ವಿ. ತುಂಬಾ ಚೆನ್ನಾಗಿದೆ, ಸುಮಾರು ಬಟ್ಟೆಗಳು ಎಲ್ಲ ಇಟ್ಟಿದ್ದರು. ನಾವು ಇಲ್ಲಿ ಹೋದಾಗ ಕರ್ಚಿಪ್ ತಗೊಂಡ್ವಿ, ಹಾಗೆ ಟವಲ್ಗಳೆಲ್ಲ ತಗೊಂಬಂದ್ವಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಖಂಡಿತವಾಗ್ಲೂ ಇಲ್ಲಿ ಭೇಟಿಯಾದಾಗ ನಿಮ್ಗೆ ಇಷ್ಟ ಆದರೆ ತಗೊಂಬನ್ನಿ. ಇಲ್ಲಿ ಶರ್ಟ್ ಪೀಸ್ಗಳು ಕೂಡ ಇದ್ದಾವೆ. ಇಲ್ಲಿ ಹೋದಾಗ ನಿಮಗೆ ಖಂಡಿತ ಆಗಲೂ ಒಂದಲ್ಲ ಒಂದು ವಸ್ತು ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನಾವು ಕೂಡ ಸ್ವಲ್ಪ ಖರೀದಿಯನ್ನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ಹೊರಟ್ವಿ. ದೊಡ್ಡದಾಗಿದೆ ಅಲ್ಲ ಟವೆಲ್ಲ?
ಇದಕ್ಕಿಂತ ದೊಡ್ಡದು, ಇನ್ನೂ ದೊಡ್ಡ ಸೈಜ್ ಬೇಕಂದ್ರೆ
ಹಾಂ.
ಎಷ್ಟು?
ನೋಡಿದ್ರಲ್ಲ, ಸಿಟಿಯ ಜಂಜಟವನ್ನು ಎಲ್ಲ ಮರೆಸುವಂಥ ಒಂದು ಸಂತೆಗೆ ಹೋಗಿ ಬಂದ್ವಲ್ಲ. ಖಂಡಿತವಾಗ್ಲೂ ಈ ಸಂತೆಯ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಈ ರಾಗಿ ಕಣದ ಸಂತೆಗೆ ಹೋಗೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.